ಏನು ಮಾಡಲ್ಲ, ಸಮಾಧಾನ ಇರ್ತದೆ.
ಏನು ಮಾಡಲ್ರಿ, ಸಮಾಧಾನ ಆಯ್ತು. ಎರಡು ದಿನ ಸುಳ್ರಿ.
ಹೌದಾ?
ಹಾಂ, ನಾಲ್ಕು ಲೀಟ್ರ್ ಹಾಲು ಕೊಡ್ತೇವೆ.
ನಾಲ್ಕು ಲೀಟ್ರ್ ಕೊಡುತ್ತಾ?
ಹಾಂ ರೀ.
ನಿನ್ನ ಹೆಸರು ಹೇಳಪ್ಪ.
ನನ್ನ ಹೆಸರು ಮಾಳಿಂಗರಾಯ್ ಉಪ್ಪಿಗಿರಿ, ಹಾವಿನಾಳ್.
ಊರು? ಹಾವಿನಾಳವರು.
ಹ್ಞೂ ಹಾಂ ಹ್ಞೂ ರೀ ಸರ್.
ನಿಮ್ಮೂರಲ್ಲಿ ಭಾಳ ಜನ ಇದ್ದೀರ ಇಲ್ಲೆಲ್ಲ. ಹಾಂ, ನೀವು ಶಾಲೆಗೆ ಹೋಗಲಿಲ್ಲ?
ಶಾಲೆಗೆ ಹೋಗ್ತೇನೆ ರೀ.
ಶಾಲೆಗೆ ಹೋಗ್ತೀ ಶಾಲೆಗೆ ಹೋಗ್ತೀಯ ವ್ಯಾಪಾರನೂ ಮಾಡ್ತೀಯಾ?
ಹಾಂ ರೀ, ಎರಡೂ ಮಾಡ್ತೇನೆ ರೀ.
ಹೌದಾ?
ಹಾಂ.
ಎಷ್ಟು ಆಕಳು ಮಾರ್ತೀಯ ತಿಂಗಳಿಗೆ?
ತಿಂಗ್ಳಿಗೆ ಒಂದು ದಿವ್ಸ ಒಂದು
ಇಪ್ಪತ್ತು ಮಾರ್ತೀಯಾ?
ಹಾಂ, ಒಂದು ಇಪ್ಪತ್ತು ಮಾಡ್ತೇನೆ.
ಹಾಂ, ಹದಿನೈದು ಇಪ್ಪತ್ತು ಮಾರ್ತೀಯಾ?
ಹ್ಞೂ.
ಇದಕ್ಕೇನು ಹೇಳ್ತೀಯ ರೇಟು?
ಇದು ರೇಟು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಹೇಳ್ತೀಯ.
ಹಾಂ,
ಹಾಂ, ಎಷ್ಟಕ್ಕೆ ಬಿಡ್ತೀಯಾ?
ಒಂದು ಅರವತ್ತೈದು ಬಂದ್ರೆ ಬಿಡ್ತೇನೆ.
ಹೌದಾ?
ಹಾಂ,
ನಮ್ಮ ಚಾನಲ್ ವೀಕ್ಷಕರು ಯಾರು ಕರೆ ಮಾಡಿದ್ರೆ ಎಷ್ಟಕ್ಕೆ ಕೊಡ್ತೀಯಾ?
ಕರೆ ಮಾಡಿದ್ರೆ ಹಸುದಂಗೆ ಕೊಡ್ತೇನೆ ರೀ, ಕಡಿಮೆ ಮಾಡಿಕೊಡ್ತಾರೆ.
ಹಾಂ, ಕಡಿಮೆ ಮಾಡಿಕೊಡ್ತೀಯಾ?
ಹಾಂ,
ಹಾಂ,
ಎಂಬತ್ತು ಏ ಎಲ್ಲಿ ಆದ್ರಿ
ಎಷ್ಟು ಸುಳ್ಳಿದು?
ಇದು ಎರಡನೇ ಸುಲ್ ರೀ.
ಈಗ ಇದಾಗಿದೆಯಾ, ಗಬ್ಬಾಗಿದೆಯಾ?
ಹಾಂ, ಗಬ್ಬಾಗಿದೆ.
ಹಾಂ ಹಾಂ ಹಾಂ,
ಹದಿನೈದು ದಿವ್ಸ ಟೈಮ್ ಆಯ್ತು ರೀ.
ಇನ್ನು ಹನ್ನೊಂದು ದಿವಸ ಅಷ್ಟೇನಾ?
ಹಾಂ ಹ್ಞೂ.
ಹೌದೇನು? ಹಾಂ
ಹಾಲು ಭಾಳ ಸೋಲು ರೀ, ಹಸು ಹಸುದು ರೀ.
ಹಾಂ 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 ಹಾಂ,
ಚಲೋ ಹುಟ್ಟದಾನ ಹಿಡಿದು ಇದೇ ಕುಡ್ದೇನಿ ರೀ ನಾ.
ಹೌದೇನು?
ಹಾಂ
ಹುಡ್ದಾರಿಂದ ಇದೆ ಗಿರ್ ಹಾಲೇ ಕುಡ್ದಿದ್ಯಾ?
ಹಾಂ, ಗಿರಲ್ಲೇ ಕುಡ್ದೇನಿ.
ಹಾಂ, ಅದಕ್ಕೆ ನೋಡಿ ಎಷ್ಟು ಆರೋಗ್ಯವಾಗಿ ಚುರುಕಾಗಿದೆಯಾ.
ಹಾಂ, ಚಲೋ.
ಹಾಂ,
ಹ್ಞೂ.
ಈ ಕಾಲು ಮುಂದೆ
ಬರ್ತದೆ.
ಹಾಂ.
ಜಗ್
ಹಾಂ ಹಾಂ, ಬಿಡು, ಕಟ್ಬಿಡು ಕಟ್ಬಿಡು.
ಜಗ್
ಹಾಂ,
ತಮ್ಮ ಅದೊಂದು ಬಿಡು ಹಚ್ಚಿ ಬಿಡು. ಅದ ಅದು ಬಿಡು ಅದ
ಇವಕ್ಕೆಲ್ಲ ಸೆಮನ್ ಕೊಡಿಸ್ಬೇಕಂದ್ರೆ ಹೆಂಗೆ, ಎಲ್ಲಿ ಮಾಡ್ತೀರಾ?
ಸರ. ಹೋರಿ ಸಿಗ್ತಾರೆ ನಮ್ಮ ಕಡೆ.
ಊರು ಇದಾವ?
ಹಾಂ, ಹೋರಿ ಅದಾವ್ರಿ. ಮತ್ತು ಈ ಕಡೆ ಬೇರೆ ಕಡೆ ಇದ್ರೆ ಡಾಕ್ಟ್ರ್ ಬಲ್ಲಿ ಸಾಮಾನು ಸಿಗ್ತಾರೆ ಹೋರಿ.
ಊರು ಯಾವ ಊರಲ್ಲಿದೆ?
ನಮ್ಮ ಚಡ್ಚಣ್ಣಲ್ಲಿ ಅದಾವ್ರಿ ಸರ್.
ಚಡಚಣ ಇದಾವ? ಅವ್ರ ಹೆಸರು?
ಹಾಂ, ಅದ ಅವ್ ಸರ್ ಅದಾರ ಸರ್, ಕೆಂಚಪ್ಪ ಮಲ್ಲಪುಟ್ಟಿಗೆ.
ಹಾಂ ಹಾಂ ಹಾಂ, ಅವ್ರ ಹತ್ರ ಇದೆಯಾ?
ಹಾಂ ಹಾಂ, ಇರ್ತೇವೆ ಇರ್ತೇವೆ.
ಯಾವಾಗ ಇರುತ್ತಾ ಅವ್ರ ಹತ್ರ ಗಿರ್ರು ಹೋರಿ?
ಹಾಂ, ಗಿರ್ ಹೋರಿ ಅದಾರ.
ಹಾಂ ಹಾಂ ಹಾಂ, ಇಲ್ಲಾಂದರೆ ಡಿಪಾರ್ಟ್ಮೆಂಟಲ್ಲಿ ಸಿಗ್ತವೆ.
ಹಾಂ, ಸಿಗ್ತಾವೆ ಸರ್.
ಹೌದೌದು.
ಏನು ರೀ?
ಹಾಂ ಹಾಂ
ಮುಂದೆ ಮಾಡ್ಕೊರಿ, ಹಿಡೋಕರ್ ನಂಬರ್ ಹೇಳ್ತೇನೆ. ಇದನ್ನೇ ಕೈ ಎಲ್ಲ ಬಿಟ್ಟೆ ಬಿಡಿ ಕಡೆ ಸಣ್ಣ
ಹಾಂ ಹಾಂ ಒಂದು ನಂಬರ್ ಹೇಳ್ರಿ ಒಂದು.
ನೈನ್ ತ್ರೀ ರೀ ಫೈವ್ ತ್ರೀ ಏಟ್ ಫೈವ್ ರೀ eight five eight double zero three.
ಹಾಂ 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 Okay ರೀ, ಓಕೆ.
ಹಾಂ.